ವೀರ ಬಬ್ರುವಾಹನ, ಮಣಿಪುರದ ಅರಸು. ಅಂದು ತುಂಬಿದ ಸಭೆಯಲ್ಲಿ ನಮ್ಮವರ ಮುಂದೆ ನೀನೇನು ಹೇಳಿದೆ? ನಿನ್ನ ಚಿಕ್ಕಪ್ಪ ಚಿಕ್ಕಪ್ಪನೇ ಹೊರತು ಇನ್ಯಾರಿಗೂ ದೊಡ್ಡಪ್ಪನಲ್ಲವೆಂದ ನೀನು ಇಂದು ಶರಣಾರ್ಥಿಯಾಗಿ ಬಂದಿರುವುದನ್ನು ನೋಡಿದರೆ ಪಾಪ ನನಗೆ ಕನಿಕರವಾಗ್ತಾ ಇದೆ. ಪ್ರಾಣ ಭೀತಿಯಿಂದ ತಲೆ ಬಗ್ಗಿಸಿದವರ ತಲೆ ಕಾಯುವುದೇ ಪಾಂಡವರ ಧರ್ಮ. ಕ್ಷಮಿಸಿದ್ದೇನೆ, ಏಳು ಮೇಲೆ. ಪ್ರಾಣಭೀತಿಯಿಂದ ಶರಣಾಗತನಾಗಿ ರಕ್ಷಣೆ ಬೇರಲು ತಲೆ ತಗ್ಗಿಸಲಿಲ್ಲ. ನನ್ನ ತಂದೆಯ ಪವಿತ್ರ ಪಾದಾರವಿಂದದ ಮುಂದೆ ಭಕ್ತಿಯಿಂದ ತಲೆ ತಗ್ಗಿಸಿದ್ದೇನೆ. ತಂದೆ? ಯಾರು ನಿನ್ನ ತಂದೆ? ಪರಶಿವನಿಂದ ಪಾಶುಪತಾಸ್ತ್ರವನ್ನು ಪಡೆದ ಪರಮವೀರ, ಖಾಂಡವನವನ್ನು ಅಗ್ನಿಗೆ ನೈವೇದ್ಯ ಮಾಡಿ ಗಾಂಡೀವವನ್ನು ಪಡೆದ ಗಂಡು ಕಲಿ ಈ ಪಾರ್ಥ. ಪರಶಿವನಿಂದ ಪಾಶುಪತಾಸ್ತ್ರ ಪಡೆದ ಪಾರ್ಥ ಅಂದ್ರೆ ನಾನು ಇವನ ತಂದೆ. <laughs> ಯಾಕೆ ಈ ನಗು? ಯಾಕೆ ಈ ಅಟ್ಟಹಾಸ? ಇದೇನು ಉಕ್ಕಿ ಬರ್ತಾ ಇರ್ತಕ್ಕಂಥ ಪುತ್ರ ವಾತ್ಸಲ್ಯಕ್ಕೋ, ಇಲ್ಲ ಅಶ್ವಮೇಧ ಕುದುರೆಯನ್ನ ಕಂಡ ತಕ್ಷಣ ಕಪ್ಪ ಕಾಣಿಕೆಗಳನ್ನು ಒಪ್ಪಿಸಿ ಶರಣಾಗತನಾಗಲಿಲ್ಲ ಎಂಬ ಆಕ್ರೋಶಕ್ಕೂ? ಯಾರಕ್ಕೂ ಅಲ್ಲ. ನೀನು ನನ್ನನ್ನ ತಂದೆ ಅಂದ್ಯಲ್ಲ, ಅದಕ್ಕೆ. ನೀನು ನನ್ನ ತಂದೆ ಅನ್ನೋದು ಇವತ್ತು ನನ್ನ ತಾಯಿಯಿಂದ ತಿಳಿದಾಕ್ಷಣ ತಮ್ಮ ದರ್ಶನಕ್ಕಾಗಿ ಓಡೋಡಿ ಬಂದೆ. ತಾಯಿ? ಯಾರು ನಿನ್ನ ತಾಯಿ? ಏನು ರಂಭೆಯೋ, ಊರ್ವಶಿಯೋ, ಮೇನಕೆಯೋ, ತಿಲೋತ್ತಮೆಯೋ? ಹರಿ ಹರಿ, ಶಾಂತ ಪಾಪ. ಪರಮ ಪತಿವ್ರತಿಯಾದ ನನ್ನ ತಾಯಿನ ರಂಭೆ ಊರ್ವಶಿ ಮೇನಕೆಯರಿಗೆ ಹೋಲಿಸ್ತಾ ಇದ್ದೀರಾ? ನ್ಯಾಯ, ಧರ್ಮ, ಸತ್ಯಗಳನ್ನೇ ತನ್ನ ಜೀವನದ ಉಸಿರು ಅಂತ ತಿಳ್ಕೊಂಡಿರೋ ಧರ್ಮರಾಯನ ತಮ್ಮನ ಬಾಯಿಂದ ಇಂತಹ ಮಾತುಗಳು ಬರಬಾರ್ದು. ಆ ಪಾಂಡವರ ಘನತೆ ಬಗ್ಗೆ ಮಾತನಾಡೋ ಯೋಗ್ಯತೆ ನಿನಗೆಲ್ಲಿದೆಯೋ? ಏನಂದ್ರೆ, ಪಾಂಡವರ ಘನತೆ ಬಗ್ಗೆ ಮಾತನಾಡೋ ಯೋಗ್ಯತೆ ನನಗಿಲ್ವೇ? ಅಮ್ಮ, ಇಷ್ಟು ದಿನ ನನ್ನ ಜನ್ಮ ರಹಸ್ಯವನ್ನು ಮುಚ್ಚಿಟ್ಟಿದ್ದ ಪ್ರತಿಫಲ ಇವತ್ತು ನನ್ನನ್ನು ಅದೆಂತಹ ಅಗ್ನಿ ಪರೀಕ್ಷೆಗೆ ಸಿಲುಕಿಸಿದೆ ನೋಡಿದೀಯಾ? ಮಹಾನುಭಾವ, ಯುದ್ಧ ಪರಂಪರೆಯಿಂದ ನಿಮ್ಮ ಮನಸ್ಸಿಗೆ ಮಂಕು ಕವಿದಿರಬಹುದು. ನೆನಪು ಮಾಡಿಕೊಳ್ಳಿ, ನೀವು ತೀರ್ಥಯಾತ್ರೆಗೆ ಅಂತ ಮಣಿಪುರಕ್ಕೆ ಬಂದದ್ದು, ನನ್ನ ತಾಯಿ ಚಿತ್ರಾಂಗದೆಯನ್ನು ನೋಡಿದ್ದು, ಗಾಂಧರ್ವ ರೀತಿಯಿಂದ ವಿವಾಹವಾದದ್ದು ಮತ್ತು ನನ್ನ ಜನ್ಮಕ್ಕೆ ಕಾರಣವಾಗಿದ್ದು, ಇದೊಂದೂ ನಿಮ್ಮ ನೆನಪಿನಲ್ಲಿ ಇಲ್ವೇ? ನಿಜವಾಗಿದ್ದರೆ ತಾನೇ ನೆನಪಿನಲ್ಲಿರೋದ? ಯಾವ ಚಿತ್ರಾಂಗದೆ, ಯಾವ ಮಣಿಪುರ, ಯಾರ ಗಾಂಧರ್ವ ವಿವಾಹ, ಯಾರು ನನ್ನ ಮಗ? ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ಏಕಾಂಗಿಯಾಗಿ ಭೇದಿಸಿ ಸಪ್ತ ಮಹಾರಥಿಗಳನ್ನು ಸದೆಬಡಿದು ಇಡೀ ರಣರಂಗವನ್ನೇ ಅಲ್ಲೋಲ ಕಲ್ಲೋಲ ಮಾಡಿ ಮಿಂಚಿನಂತೆ ಬೆಳಗ್ಗೆ ವೀರ ಸ್ವರ್ಗವನ್ನು ಸೇರಿದ ಆ ಸುಭದ್ರಾನಂದನ ಅಭಿಮನ್ಯು, ಅವನು ನನ್ನ ಮಗ.
ಮೊದಲೇ ನಾನು ನಿಮ್ಮ ವಿಶ್ವಾಸ ತಿಳಿದಿದ್ರೆ ಆ ವೀರ ಸ್ವರ್ಗವನ್ನ ಸೇರ್ತಾ ಇದ್ದಿದ್ದು ಆ ನಿಮ್ಮ ಮಗ ಅಭಿಮನ್ಯು ಅಲ್ಲ, ಈ ನಿಮ್ಮ ಮಗ ಬಬ್ರುವಾಹನ. ಇಲ್ಲದೆ ಹೋಗಿದ್ದಿದ್ರೆ 18 ದಿನಗಳು ನಡೆದ ಆ ಮಹಾಯುದ್ಧವನ್ನ ಕೇವಲ 8 ದಿನಗಳಲ್ಲಿ ಮುಗಿಸಿ ಪಾಂಡವರ ಕೀರ್ತಿಯನ್ನ ಮುಗಿಲೆತ್ತರಕ್ಕೆ ಏರಿಸ್ತಾ ಇದ್ದ ಏ ನಿಮ್ಮ ಮಗ ಬಬ್ರುವಾಹನ. ಮಾತು ಮಾತಿಗೂ ನನ್ನ ಮಗ ನನ್ನ ಮಗ ಅಂತ ಯಾಕೆ ಹೊಗಳ್ತಿದ್ಯಾ? ಹೋಗಿ ನಿನ್ನ ತಾಯಿಯನ್ನು ಕೇಳು, ನಿನ್ನ ತಂದೆ ಯಾರು ಅಂತ. ಇದೇ ಮಾತನ್ನ ಬೇರೆ ಯಾರಾದ್ರೂ ಹೇಳ್ತಿದ್ರೆ ಅವರ ಹೃದಯನ ಬಗೆದು ರಣಚಂಡಿಗೆ ಅವತರಣ ನೀಡ್ತಾ ಇದ್ದೆ. ಆದರೆ ತಾವು ಹಿರಿಯರು, ಶ್ರೀಕೃಷ್ಣನ ಪರಮಾತ್ಮ, ಆ ಗೌರವದಿಂದ ನಿಮಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೆ. ನನ್ನ ತಾಯಿ ಅಗ್ನಿಯಷ್ಟೇ ಪವಿತ್ರಳು. ಹಗಲು ರಾತ್ರಿ ನಿಮ್ಮ ದರ್ಶನಕ್ಕಾಗಿ ಸನ್ಯಾಸಿನಿಯಂತೆ ಬರುತ್ತಾ ಇರೋ ಆ ಮಾತೃ ಸ್ವರೂಪಿಗೆ ಅವಮಾನ ಮಾಡಬೇಡಿ, ಅವರ ಶಿವಕ್ಕೆ ಕಳಂಕ ಹಚ್ಚಬೇಡಿ. ಛೀ ಮುಖಸರಿ, ನಿನ್ನ ಅಪವಿತ್ರ ಕೈಗಳಿಂದ ನಮ್ಮ ಪಾದಗಳನ್ನು ಮುಟ್ಟಬೇಡ. ಆ ಯೋಗ್ಯತೆ ನಿನಗಿಲ್ಲ. ನೀನು ನಿಜವಾಗಿಯೂ ನನ್ನ ಮಗನೇ ಆಗಿದ್ದಿದ್ರೆ ಕಟ್ಟಿದ ಕುದುರೆಯನ್ನು ಬಿಚ್ಚದೆ ಬಿಲ್ಲಿಗೆ ಹೆದೆ ಏರಿಸಿ ರಣರಂಗದಲ್ಲಿ ತಕ್ಕ ಉತ್ತರ ನೀಡುತ್ತಿದ್ದೆ. ಈ ಲಜ್ಜೆಗೆಟ್ಟು ಹೇಡಿಯಂತೆ ಬಂದು ಕಾಲು ಹಿಡಿಯುತ್ತಿರಬೇಕಾದರೆ ನೀನು ಜಾರಿಣಿಯ ಮಗನೇ ಇರಬೇಕು. ಆ ಜಾರಿಣಿಯ ಮಗ ಭಾರ್ಗರನುಗ್ಗುವ ಪ್ರವಾಹವನ್ನು ಪ್ರತಿರೋಧಿಸಬಲ್ಲೆ, ಕಾಲ್ಗಿಚ್ಚನ್ನು ಬರಿಗಾಲದಲ್ಲಿ ಮೆಟ್ಟಿ ಅರಗಿಸಬಲ್ಲೆ, ಬರ ಸಿಡಿಲ ಬಡಿತವನ್ನು ಬರಿ ಮುಷ್ಟಿಯಲ್ಲೇ ಹಿಡಿಯಬಲ್ಲೆ. ಆದರೆ ಆ ಮಾತೃ ಮಾತ್ರ ಸಹಿಸಲಾರೆ. ಅರ್ಜುನ, ಮಲಗಿದ್ದ ಮೃತ್ಯು ದೇವತೆಯನ್ನು ಬೆಳೆದೆಚ್ಚರಿಸ್ತದೆ. ಮಾತೃದೇವತೆಯ ಪಾತಿವ್ರತ್ಯಕ್ಕೆ ಮಸಿ ಹಚ್ಚಿ ನಿನ್ನ ಚಿತೆಯನ್ನ ನೀನೇ ಸಿದ್ಧಪಡಿಸಿಕೊಂಡೆ. ನಿನ್ನ ರಕ್ಷಣೆಗೋಸ್ಕರ ಆ ತ್ರಿನೇತ್ರನ ಉರಿಯನ್ನೇ ತೆರೆಯಲಿ, ಆ ತ್ರಿವಿಕ್ರಮನ ಸುದರ್ಶನವೇ ಅಡ್ಡ ಬರಲಿ. ರಣರಂಗದಲ್ಲಿ ನಿನ್ನ ಸೊಕ್ಕಿನ ಮಾತುಗಳಿಗೆ ತಕ್ಕ ಉತ್ತರ ನೀಡಿ ನಿನ್ನ ರುಂಡ ಮುಂಡಗಳನ್ನು ತುಂಡರಿಸಿ ಚೆಂಡಾಡದಿದ್ದರೆ ನಾನು ಚಿತ್ರಾಂಗದೆಯ ಮಗ ಬಬ್ರುವಾಹನಲ್ಲ, ಬಬ್ರುವಾಹನನಲ್ಲ.
Thank you, sir.